ಎದುರಿಗೆ ಸಿಕ್ಕಿದ್ರೆ ಮಾತಾಡ್ಬೇಡ, ಗೊತ್ತಲ್ಲ ನೀನು ಏನ್ ಮಾಡಿದ್ರು ಅಂತ. ನೀನ್ ಹೇಗ್ ಗೊತ್ತಾ, ಅಲ್ಲವ್ರು ನಿಂತಿದ್ರೆ ಇಲ್ಲಿಂದಾನೆ ಕಿಸಿಕ್ ಅಂತ ನಗಕ್ ಶುರು ಮಾಡ್ತೀಯ. ಅವ್ರಿಗೆ ಆಲ್ರೆಡಿ ನಿನ್ ಮೇಲೆ ಕೋಪ ಇರುತ್ತಾ, ನೋಡಿದ ತಕ್ಷಣ ಏನಾದ್ರೂ ಹೇಳ್ತಾರೆ.
ಏನ್ ಮೋಹಿನಿ ಹೀಗೆ ಹೇಳ್ಬಿಟ್ಟೆ? ನಾವು ತುಂಬಾ ಒಳ್ಳೆಯವರು, ನಮ್ಮ ಮೇಲೆ ಇಂತಹ ಆಪಾದನೆ ಏಕೆ ಮಾಡುತ್ತಿದ್ದೀರಿ? ನಗುವುದು ತಪ್ಪೆ? ನಿಮಗೆ ಬೇಸರವಾದಲ್ಲಿ ನಾಳೆಯಿಂದ ನಗುವುದೇ ಬಿಡುತ್ತೇನೆ.
ಆಯ್ತೆ, ನಗೋದ್ರ ಜೊತೆಗೆ ಒಂದಿಷ್ಟು ತಿನ್ನೋದನ್ನು ಬಿಡು. ಏನೋ ಹೇಳಿದ್ರೆ ಇಲ್ದೇ ಇರೋದೆಲ್ಲ ಮಹಾಭಾರತ ಎಲ್ಲ ಮಾತಾಡ್ತಿದ್ಯಾ. ಅದ್ ಸರಿ, ಅವರೆಲ್ಲ ನಿನ್ನ ಹತ್ರ ಬ್ಯುಸಿ ಇದೀನಿ ಅಂತ ಹೇಳಿದ್ರಾ?
ಯಾರು ವಂದನಾ? ಅವಳು ಊರ್ಗ್ ಹೋಗಿದ್ದಾಳೆ, ಮಹೇಶ ಮೀನ್ ಮಾರಕ್ ಹೋಗಿದ್ದಾನೆ, ಶೀಲಾ ಡ್ರೈವಿಂಗ್ ಕಲಿಯಕ್ ಹೋಗಿದ್ದಾಳೆ, ಉಳ್ದಿರೋ ನಾವಿಬ್ರು ಯಾವ್ದಕ್ಕೂ ಸೇರದೆ ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಿದೀವಿ.
ಹಾ ಹೌದಾ? ಅವರೆಲ್ಲ ಚೆನ್ನಾಗಿರೋ ಬಣ್ಣ ಬಣ್ಣದ ಕಾಗೆ ಆಡ್ಸಿದಾರ್ ಬಿಡು. ನಿನ್ ಜೊತೆ ಬರಕ್ ಇಷ್ಟ ಇಲ್ಲ ಅಂತ ಅವ್ರು ನಿಂಗ್ ಸುಳ್ಳು ಹೇಳಿದಾರ್ ಕಣೋ. ನೀನ್ ಇಷ್ಟು ತರಲೆ ಮಾಡಿದ್ರೆ ಯಾರಿಗ್ ಇಷ್ಟ ಆಗುತ್ತೆ ಹೇಳು?
ಅದನ್ನ ಅವ್ರು ನೇರವಾಗಿ ಬಂದ್ ನನ್ನ ಹತ್ರ ಹೇಳ್ಬೇಕಿತ್ತು, ಹಿಂದಿಂದ ಮಾತಾಡೋದಲ್ಲ. ಏನು ರೇಗ್ಸೋದೇ ಇಲ್ವಾ? ಅವರು ಅದನ್ನೇ ಮಾಡೋದು, ನಾವ್ ಮಾಡ್ಬಾರಂದ್ರು ಮಾಡ್ತಾರೆ. ನನ್ ಇಷ್ಟ ಏನ್ ಇವಾಗ ಅಂತಾರೆ, ನಾನು ಬೈಬೋದಿತ್ತಲ್ಲ.
ಹೇಳೋದ್ ಹೇಳಿದೀನಿ, ನಿನ್ನಿಷ್ಟ, ಏನಾದ್ರೂ ಮಾಡ್ಕೊ. ಬಾ ಹೋಗೋಣ.
ಏನ್ ಇವತ್ತು ಒಬ್ಳೆ ಹೋಗ್ತಿದ್ಯಾ? ದಿನ ಯಾರನ್ನಾದ್ರೂ ಕರ್ಕೊಂಡು ಕಿಲ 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 ಅಂತ ನಕ್ಕೊಂಡು ಹೋಗ್ತಿದ್ದೆ.
ಎಲ್ಲೋ ನಿಮ್ ಕಣ್ಣು ತಾಗಿದೆ ಅನ್ಸುತ್ತೆ. ಮಚ್ಚೆ ಇದ್ರೆ ಗೊತ್ತಾಗುತ್ತೆ. ಎಲ್ಲಿ ಒಂಚೂರು ಬಗ್ಗೆ ನೋಡ್ತೀನಿ.
ಹ್ಮ್ ಮಚ್ಚ ಇದ್ರೆ ಕಣ್ತಾಗತ್ತಾ? ನೋಡು ನೋಡು, ಇದ್ಯಾ? ಅದೇ ನಚ್ಚಿ ತರ ನೋಡ್ತಿದ್ಯಾ, ಸರಿಯಾಗಿ ನೋಡು.
ಹ್ಮ್ ಅಕ್ಕ, ಬಿಬಿಯಾಗಿದೆ. ಯಾರಿಗೂ ತೋರ್ಸ್ಬೋದಂತೆ. ಅದೃಷ್ಟ ಕೈ ತಪ್ಪಿ ಹೋಗುತ್ತೆ. ಯಾರಿಗ್ ತೋರ್ಸಿದ್ರು ಸರಿ, ಜ್ಯೋತಿ ಸರ್ಗೆ ಮಾತ್ರ ತೋರ್ಸ್ಬಾರ್ದ್ರಿ ಅಕ್ಕ, ದುಡ್ಡು ಇಸ್ಕೊತಾರೆ.
ಹಲೋ, ಏನ್ ರೈಲ್ ಬಿಡ್ತಿದ್ಯಾ? ಎಲ್ಲ ಜ್ಯೋತಿಷ್ಯನು ದುಡ್ಡು ಕಿತ್ಕೊಳ್ಳಲ್ಲ, ಕೆಲವ್ರು ಮಾತ್ರ. ಮೋಸ ಹೋಗೋರಿರೋವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ನಾನ್ ಅಷ್ಟ್ ಬೇಗ ಯಾಮಾರಲ್ಲಮ್ಮ, ಯಾಮಾರಿಸ್ತೀನಿ. ಅದೇನು ನೀನು ಒಬ್ಳೊಬ್ಳೆ ರೋಡಲ್ಲಿ ಓಡಾಡ್ತಿದ್ಯಾ?
ರೋಡಲ್ಲಿ ಓಡಾದ್ರೆ ಹಂಡ್ರೆಡ್ ರುಪೀಸ್ ಕೊಡ್ತಾರಂತೆ. ಅದಕ್ಕೆ ಚಾಲೆಂಜ್ ಸ್ವೀಕರಿಸಿ ರೋಡಲ್ಲಿ ಓಡಾಡ್ತಾ ಇದ್ದೀನಿ. ಅಕ್ಕ, ನಾನ್ ಬಂದು ಎಷ್ಟೊತ್ತಾಗಿರ್ಬೋದು?
ನನಗೇನ್ ಗೊತ್ತು, ಆ, ಒಂದ್ ಟೆನ್ ಮಿನಿಟ್ಸ್ ಅಂತ ಇಟ್ಕೋ. ಹೇಗೋ ರೋಡಲ್ಲಿ ಒಬ್ಳೊಬ್ಳೆ ಓಡಾಡ್ತಿದ್ಯಲ್ಲ, ಹಂಡ್ರೆಡ್ ರುಪೀಸ್ ಸಿಕ್ತು ಅಂತ ಇಟ್ಕೋ. ಅದ್ ಸರಿ, ಯಾಕೆ ಚಾಲೆಂಜ್ ಮಾಡಿರೋದು?
ನಾನು ಮನೇಲಿದ್ರೆ ಜಾಸ್ತಿ ಮೊಬೈಲ್ ನೋಡ್ತೀನಿ ಅಂತ ಅಮ್ಮ ಏನ್ ಹೇಳೋದು ಗೊತ್ತಾ? ನೀನು ಹೊರಗಡೆ ಹೊರದಾಡ್ತಾ ಇದ್ರೆ, ವಾಕಿಂಗ್ ಮಾಡ್ತಾ ಇದ್ರೆ ನಾನು ನಿಂಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಅಂತ ಹೇಳಿದ್ರು. ಅವ್ರು ಜಾಸ್ತಿ ಮೊಬೈಲ್ ನೋಡಿದ್ರೆ ಇಷ್ಟ ಆಗಲ್ಲ ಅಂತೆ. ಇವತ್ತು ಹಂಡ್ರೆಡ್ ರುಪೀಸ್ ಸಿಕ್ತು. ನಿಮಗೂ ಐಸ್ ಕ್ರೀಮ್ ಕೊಡ್ತೀನಿ, ನಾನು ತಿಂತೀನಿ.
ಏ ಸೇಮ್ ಸೇಮ್, ನನಗೂ ಅಷ್ಟೇ. ಬೆಳಗ್ಗಿಂದ ಸಂಜೆವರೆಗೂ ಫೋನಲ್ಲೇ ಇರ್ತೀಯ ಅಂತ ಬೈದ್ ಕಳ್ಸಿದ್ರು. ಅದಕ್ಕೆ ಅಲ್ಲಿ ಬಂದು ನಿಂತಿದ್ದೆ. ಯಾವಾಗ ನೋಡಿದ್ರು ಫ್ರೆಂಡ್ಸ್ ಜೊತೆ ಹೋಗು, ಆಟ ಆಡು ಅಂತಾರೆ. ಸೊ ಇಬ್ರು ಪರಿಸ್ಥಿತಿನೂ ಸೇಮ್ ಸೇಮ್. ನಿನಗೆ ನಾನು, ನನಗೆ ನೀನು.
ಹಾಗಾದ್ರೆ ಸ್ಟ್ರಾಬೆರಿ ಐಸ್ ಕ್ರೀಮ್ ತಿನ್ನಕ್ ಹೋಗೋಣ. ಯೇ!
ಎಲ್ಲ ಅವ್ರು ನಿಂತಿದ್ರೆ ಇಲ್ಲಿಂದಾನೆ ಕಿಸಿಕ್ ಅಂತ ನಗ್ತೀಯ,
ಇಲ್ಲಿಂದನೇ ಕಿಸಿಕ್ಕಂದ ನಗ್ತೀಯ. ನಗ್ ಅಲ್ಲಿವರೆಗೂ ನಗ್ಬೇಕು ನೀನು. ಕಿಸಿಕ್ಕಂದ ನಗ್ತೀಯ, ನಗಕ್ ಶುರು ಮಾಡ್ತೀಯ.
ಕಿಸಿಕ್ ಅಂತ ನಗ್ತೀಯ, ನಗಕ್ ಶುರು ಮಾಡ್ತೀಯ,
ಅಲ್ಲಿ ಹಿಂಗೆ ಕಿಸಿಕ್ಕಂದ ನಗಕ್ ಶುರು ಮಾಡ್ತೀಯ, ನಗ್ತಾ.
ಕಿಸಿಕ್ ಅಂತ ಶು ನ- ಕಿಸಿಕ್ ಅಂತ ನಗಕ್ ಶುರು ಮಾಡ್ತೀಯ.
ಹ್ಮ್ ನೀನ್ ಹೇಗ್ ಗೊತ್ತಾ? ರಫ್ ಅಂಡ್ ಟಫ್.
ನೀನೇ ಗೊತ್ತಾ,
ಹ್ಮ್ ಅಲ್ಲವ್ರು ನಿಂತಿದ್ರೆ
ಅಲ್ಲ ಅವ್ರು ನಿಂತಿದ್ರೆ ಇಲ್ಲಿಂದಾನೆ ಕಿಸಿಕ್ ಅಂತ ನಗಕ್
ಹ್ಮ್ ನಾ ಕಿಸಿಕ್ಕಂದ ನಗಕ್ ಶುರು ಮಾಡ್ತೀಯ.
ಕಿಸಿಕ್ ಅಂತ ನಗಕ್ ಶುರು ಮಾಡ್ತೀಯ.
ಹಾ
ನೋಡಿದ ತಕ್ಷಣ ಏನಾದ್ರೂ ಮಾತಾಡಕ್ ಶುರು ಮಾಡ್ತಾರೆ.
ರೆಡಿ. ನೆಲ ನೋಡ್ಕೊಂಡು ಮಾತಾಡ್ಬಾರ್ದು, ಎದುರುಗಡೆ.
ಏನಾದ್ರೂ ಏನಾದ್ರೂ ಹೇಳಕ್
ಹಾ, ಏನ ಏನ್ ನೋಡಿದ ತಕ್ಷಣ ಏನಾದ್ರೂ ಹೇಳ್ತಾರೆ. ನೀನು ಫಸ್ಟ್ ಲೈನ್ ಹೇಳು, ನೀನ್ ನೋಡ್ತಾ ಇರು, ಫಸ್ಟ್ ಲೈನ್ ಹೇಳು.
ಅವ್ರಿಗೆ ಆಲ್ರೆಡಿ ನಿನ್ ಮೇಲೆ ಕೋಪ ಇರುತ್ತಾ?
ಅವಾಗ ಜನರಲ್ ಬಾ, ಜನರಲ್ ಬಾ. ಹಾ ಅಲ್ಲ, ನ್ಯಾಚುರಲ್ ಆಗಿ ಬಾ. ನೀನ್ ನೋಡು. ಹಾ ಎದು ಅಲ್ಲ, ಅಲ್ಲೇ ಇರು.
ನೋಡಿದ ತಕ್ಷಣ ಏನಾದ್ರೂ ಹೇಳ್ತಾರೆ.
ನೋಡಿದ ತಕ್ಷಣ ಏನಾದ್ರು ಹೇಳ್ತಾರೆ, ಹೇಳು.
ನೋಡಿದ ತಕ್ಷಣ ಏನಾದ್ರೂ ಹೇಳ್ತಾರೆ.
ಏನ್ ಮೋಹಿನಿ ಅಲ್ಲೇ?
ಏನ್ ಮೋಹಿನಿ ನೀನ್ ಹೀಗೆ ಹೇಳ್ಬಿಟ್ಟೆ?
ಹಾ, ಹೀಗೆ ಹೇಳ್ಬಿಟ್ಟೆ ನೀನ್, ಹೀಗೆ ಹೇಳ್ಬಿಟ್ಟೆ.
ಏನ್
ಆಲ್ರೆಡಿ ನಿನ್ ಮೇಲೆ ಕೋಪ ಇರುತ್ತಾ?
ಏನ್ ಮೋಹಿನಿ ನೀನ್ ಹೀಗೆ ಹೇಳ್ಬಿಟ್ಟೆ?
ನೋಡಿದ ತಕ್ಷಣ ಏನಾದ್ರೂ ಅವ್ರಿಗೆ ಆಲ್ರೆಡಿ ನಿನ್ ಮೇಲೆ ಕೋಪ ಇರುತ್ತಾ?
ಹಾ ಕರೆಕ್ಟ್. ಆಕ್ಷನ್. ಲೈನ್ ಕಂಪ್ಲೀಟ್ ಆಗ್ಬೇಕು ಪುಟ್ಟ, ಆಮೇಲೆ ಈ ಕಡೆ ರಿಯಾಕ್ಷನ್. ಆಕ್ಷನ್.
ನಮ್ಮ ಮೇಲೆ ಇಂತಹ ಆಪಾದನೆ,
ಒಂದೇ ಲೈನ್ ಕಟ್ ಕಟ್ ಮಾಡು. ನಮ್ಮ ಮೇಲೆ ಇಂತಹ ಆಪಾದನೆ
ನಮ್ಮ ಮೇಲೆ ಇಂತಹ ಆಪಾದನೆ
ಯಾಕೆ ಮಾಡುತ್ತಿದ್ದೀರಿ?
ಯಾಕೆ ಮಾಡುತ್ತಿದ್ದೀರಿ?
ಹಾ,
ನಾವು ಒಳ್ಳೆಯವರು,
ನಾವು ಜಂ ನಾವು ತುಂಬಾ ಒಳ್ಳೆಯವರು.
ನಾವು ತುಂಬಾ ಒಳ್ಳೆಯವರು.
ನಮ್ಮ ಮೇಲಿಂತಹ ನೋಡು, ನಮ್ಮ ಮೇಲಿಂತಹ ಆಪಾದನೆ ಏಕೆ ಮಾಡುತ್ತಿದ್ದೀರಿ?
ನಮ್ಮ ಮೇಲೆ ಇಂತಹ ಆಪಾದನೆ ಏಕೆ ಮಾಡುತ್ತಿದ್ದೀರಿ?
ಹಾ, ನಗುವುದು ತಪ್ಪೆ.
ರೋಲಿಂಗ್.
ಆಕ್ಷನ್.
ನಗುವುದು ತಪ್ಪೇ?
ನಗ್ತಾ ನೀನು ಹೇಳು, ನೀನು ಅರ್ಥಕೊಂಡು ಹೇಳ್ಬೇಡ. ಆಕ್ಷನ್.
ನಗುವುದು ತಪ್ಪೇ? ನಿಮಗೆ ಬೇಸರ ನಿಮಗೆ ಬೇಸರವಾದಲ್ಲಿ ನಾಳೆಯಿಂದ ನಾನು ನಾಳೆಯಿಂದ ನಾನು ನಗುವುದನ್ನೇ ಬಿಡುತ್ತೇನೆ.
ಹಾ, ನಿಮಗೆ ಬೇಸರವಾದಲ್ಲಿ ನಾಳೆಯಿಂದ ನಾನು ನಗುವುದು ಹಿಂಗೆ, ನಾಳೆಯಿಂದ ನಾನು ನಗುವುದನ್ನೇ ಬಿಡುತ್ತೇನೆ. ಆಯ್ತೇ?
ಆಯ್ತೇ?
ಹಾ, ನಿಮಗೆ ಬೇಸರವಾದಲ್ಲಿ ನಗುವುದು ತಪ್ಪೆ, ನಗ್ತಾ ಹೇಳು. ಆಕ್ಷನ್.
ನಗುವುದು ತಪ್ಪೇ? ನಿಮಗೆ ಬೇಸರವಾದಲ್ಲಿ
ನಾಳೆಯಿಂದ ನಾನು ನಗುವುದನ್ನೇ ಬಿಡುತ್ತೇನೆ.
ಆಕ್ಷನ್.
ನಗುವುದೇ ತಪ್ಪೇ?
ನೀನು ನಗ್ತಾ ಹೇಳು, ಇಲ್ಲಾಂದ್ರೆ ನೀನು ಅಳ್ತಾ ಇದ್ಯಾ. ಆಕ್ಷನ್.
ನಗುವುದು ತಪ್ಪೇ?
ನಗ್ತಾ ಹೇಳೋ, ಅರ್ಜೆಂಟ್ ಯಾಕೆ?
ನಿಮಗೆ ನಗುವುದು ತಪ್ಪೇ?
ಹಾ, ಆಕ್ಷನ್.
ನಗುವುದು ತಪ್ಪೇ ನಿಮಗೆ?
ರೆಡಿ. ನಿಮಗೆ ಬೇಸರವಾದಲ್ಲಿ. ಆಕ್ಷನ್.
ನಗುವುದು ತಪ್ಪೇ?
ತಿನ್ನೋದನ್ನು ಬಿಡು, ಒಂದಿಷ್ಟು ತಿನ್ನೋದನ್ನು ಬಿಡು,
ಒಂದಿಷ್ಟು ತಿನ್ನೋದನ್ನು ಬಿಡು. ಹ್ಮ್ ಆಕ್ಟ್ ಮಾಡ್ಬೇಡ. ತಿನ್ನೋದನ್ನು ಬಿಡು.
ತಿನ್ನೋದನ್ನು ಬಿಡು.
ಹಾ, ಆಯ್ತೆ.
ಆಯ್ತೆ.
ನಗುವುದ್ರ ಜೊತೆಗೆ ಒಂದಿಷ್ಟು ತಿನ್ನೋದನ್ನು ಬಿಡು.
ಆಯ್ತೆ.
ನಗೋದ್ರ ಜೊತೆಗೆ
ಒಂದಿಷ್ಟು ತಿನ್ನೋದನ್ನು ಬಿಡು.
ನಗೋದ್ರ ಜೊತೆಗೆ ನಗೋದ್ರ ಜೊತೆಗೆ ಒಂದಿಷ್ಟು
ಆಯ್ತೆ.
ಒಂದಿಷ್ಟು ತಿನ್ನೋದನ್ನು ಬಿಡು. ಏನು ಹೇಳಿದ್ರೆ ಇಲ್ದಿರೋ ರಾಮಾಯಣ ಮಾತಾಡ್ತಿದ್ದೆ. ಆಕ್ಷನ್.
ಆಯ್ತೆ.
ನಗೋದ್ರ ಜೊತೆಗೆ ಒಂದಿಷ್ಟು ತಿನ್ನೋದನ್ನು ಬಿಡು. ಏನೋ ಹೇಳಿದ್ರೆ ಇಲ್ದೇ ಇರೋ ರಾಮಾಯಣ ಮಹಾಭಾರತ ಎಲ್ಲ ಮಾತಾಡ್ತಿದ್ಯಾ.
Ready ready, one more. ಈ ಕಡೆ ಇಲ್ಲಿ ತೇಜಸ್ವಿನಿ, ಇಲ್ಲಿ ಇಲ್ಲಿ ಕ್ಯಾಮ್ರಾ ಅಂತ ಒಂದು ಹಂಗೆ ಬರೋದು. ನೀನು ಇಲ್ಲಿಂದನೇ ಅದು ಸರಿ ಅಂದರೆ ಕಾಣಿಸಲ್ಲ ಕ್ಯಾಮ್ರಾಗೆ. ಕ್ಯಾಮ್ರಾಗೆ ಯಾವತ್ತೂ ಹೆವಿ ಮಾಡಬೇಕು. ಅದು ಸರಿ, ಅವರೆಲ್ಲ ನಿನ್ನ ಹತ್ರ ನಾನು ಬ್ಯುಸೀ ಇದ್ದೀನಿ ಅಂತ ಹೇಳಿದ್ರ ಕಾಣಿಸ್ಬೇಕು. ಅದು ಸರಿ, ಅದು ಅದು ಸರಿ.
ಅದ್ ಸರಿ ಅದ್ ಸರಿ
ಫಸ್ಟ್ ಹೆಂಗಿದ್ದೆ, ಆರಾಮ್ಸೆ ಇರು. ಇವಾಗ ಅಲ್ಲಿಂದ ಕುತ್ಕೋಬೇಕು.
ಅದ್ ಸರಿ
ಅದು ಸರಿ, ಎಕ್ಸ್ಪ್ರೆಷನ್ನು ಹಂಗೆ ಎಕ್ಸ್ಪ್ರೆಷನ್ನು.
ಅದ್ ಸರಿ ಅವ್ರ
ಅದು ಸರಿ,
ಅದ್ ಸರಿ ಅವರೆಲ್ಲ
ಅವ್ರು ಪ್ಲ್ಯಾನಿಂಗ್ ಥರ ಮಾತಾಡು. ಏನು ಅದು ಸರಿ, ಅವರೆಲ್ಲ ನಿನ್ನ ಹತ್ರ ಬ್ಯುಸಿ ಇದ್ದೀನಿ ಅಂತ ಹೇಳಿದ್ರ?
ಅದ್ ಸರಿ ಅವರೆಲ್ಲ
ವಾಯ್ಸು.
ಅದ್ ಸರಿ ಅದ್ ಸರಿ
ಅವರೆಲ್ಲ ನಿನ್ನ ಹತ್ರ ಗುಟ್ಟು ಮಾತಾಡೋ ಥರ,
ಅವರೆಲ್ಲ ನಿನ್ನ ಹತ್ರ ಬ್ಯುಸಿ ಇದೀನಿ ಅಂತ ಹೇಳಿದ್ರು.
ಸ್ವಲ್ಪ ಕಿಂದರ ಥರ, ಒಂದ್ ಸ್ವಲ್ಪ ಇದ್ರ ಥರ ಮಾಡು, ಎನ್ಕ್ವೈರಿ ಥರ. ಅದು ಸರಿ, ಅವರೆಲ್ಲ ನನ್ನನ್ನು ನೋಡು. ಅದು ಸರಿ, ಅವರೆಲ್ಲ ನಿನ್ನ ಹತ್ರ ಬ್ಯುಸಿ ಇದ್ದೀನಿ ಅಂತ ಹೇಳಿದ್ರ?
ಅದ್ ಸರಿ ಅವರೆಲ್ಲ ಅದ್ ಸರಿ ಅವರೆಲ್ಲ ನನ್ನ ಹತ್ರ ಬ್ಯುಸಿ
ನಿನ್ನ ಹತ್ರ ಅಂತ
ಅದ್ ಸರಿ ಅವರೆಲ್ಲ ನಿನ್ನ ಹತ್ರ ಬ್ಯುಸಿ ಇದ್ದೀನಿ ಅಂತ
ಹಂಗಲ್ಲ, ಸ್ವಲ್ಪ ಎನ್ಕ್ವೈರಿ ತರ ಮಾತಾಡು.
ಬ್ಯುಸಿ ಇದ್ದೀನಿ ಅಂತ
ಓ ದೇವರೇ ಯಶಸ್ವಿನಿ, ಅರ್ಥ ಆಗ್ತಿಲ್ಲ ನಿನಗೆ ಎಕ್ಸ್ಪ್ರೆಷನ್. ಅದು ಸರಿ, ಅವರೆಲ್ಲ ನಿನ್ನ ಹತ್ರ ಬ್ಯುಸಿ ಇದ್ದೀನಿ ಅಂತ ಹೇಳಿದ್ರಾ?
ಅದ್ ಸರಿ ಅವ್ರೆ
ಆಕ್ಷನ್.
ಅದ್ ಸರಿ
ಒಂದು ಕೂತ್ಕೊಳ್ಳೋದು ಎಲ್ಲ ತೋರಿಸ್ದೆ ಅಲ್ಲ ನಿನಗೆ. ಒಂದು ಪೊಸಿಷನ್ನು, ಒಂದು ಏನಾದರೂ ಕೇಳಬೇಕು ಅಂದರೆ ದೇಹ ಫಸ್ಟ್ ರಿಯಾಕ್ಟ್ ಮಾಡುತ್ತೆ. ಅದು ಸರಿ ಅಂತ ಒಂದು ಪೀಠಿಗೆ ಹಾಕ್ಬೇಕು. ಆಕ್ಷನ್.
ಅದ್ ಸರಿ ಅವರೆಲ್ಲ ನಿನ್ನ ಹತ್ರ ನಿನ್ನ ಹತ್ರ
ಬ್ಯುಸಿ ಇದ್ದೀವಿ ಅಂತ ಹೇಳಿದ್ರ?
ಅದ್ ಸರಿ ಅವರೆಲ್ಲ ನಿಮ್ಮ ಹತ್ರ ಬ್ಯುಸಿ ಇದ್ದೀನಿ ಅಂತ
ನಿಮ್ಮ ಹತ್ರ ಅಂದರೆ ಎಷ್ಟು ಜನ ಇದ್ದಾರೆ? ನೀನು ನೀವು. ಆಕ್ಷನ್.
ಯಾರು ವಂದನಾ?
ಒಂದರ ನಂತರ ನೀನು ಹಿಂಗೆ ಅನ್ಬೇಕು, ರಿಯಾಕ್ಷನ್ಗಳು ಹೋಗ್ತಾ ಇರಬೇಕು. ನೋಡ್ತಾ ಇರು. ಆಕ್ಷನ್.
ಯಾರು ವಂದನ? ಅವಳು ಅವಳು ಊರ್ಗ್.
ಯಾರು ವಂದನ?
ಕಡೆ
ವಂದನ
ಆಕ್ಷನ್.
ಯಾರು ವಂದನ ಊರ್ಗ್ ಹೋಗಿದ್ದಾಳೆ.
ವಂದನನ ಅವಳು ಊರಿಗೆ ಹೋಗಿದ್ದಾಳೆ. ಆಕ್ಷನ್.
ಯಾರು ವಂದನ ಊರ್ಗ್ ಹೋಗಿದ್ದಾಳೆ.
ಅವಳ ರಿಯಾಕ್ಷನ್ಗೆ ಟೈಮ್ ಕೊಡೋ. ಯಾರು ವಂದನನ?
ಯಾರು ವಂದನ?
ಅವಳು ರಿಯಾಕ್ಷನ್ ಕೊಡ್ಬೇಕಲ್ವಾ? ಆಕ್ಷನ್.
ಯಾರು ವಂದನ? ಅವಳು
ಯಾರು ವಂದನನ? ನೀನು ಇವಾಗ ಇಷ್ಟೇ ಕಾಣೋದು. ಅವಳು ಊರಿಗೆ ಹೋಗಿದ್ದಾಳೆ. ಇನ್ನು ಮಹೇಶ ಮೀನ್ ಮಾರಕ್ಕೆ ಹೋಗಿದ್ದಾನೆ. ಆ, ಇನ್ನು ಬೇರೆ ಅವನು ಡ್ರೈವಿಂಗ್ ಕಲಿಯಕ್ಕೆ ಹೋಗಿದ್ದಾನೆ. ಇನ್ನು ಉಳ್ದಿರೋದು ಯಾವ ಕೋರ್ಸಿಗೆ ಸೇರಿದೆ, ನಾನು ನೀನು ಫ್ರೀ ಆಗಿದ್ದೀವಿ. ಈ ಥರ ನೀನೆಲ್ಲ ಹಿಂಗೆ ಹೇಳಿದ್ರೆ ಕಾಣಿಸಲ್ಲ. ಪುನೀತ್, ನೀನು ನಗ್ತಾ ಇರು. ಆ್ಯಕ್ಷನ್.
ಹಾ ಹೌದಾ? ಅವರೆಲ್ಲ ಚೆನ್ನ ಚೆನ್ನಾಗಿರೋ ಬಣ್ಣಕ್ಕಾಗೆ ಆಡ್ಸಿದಾರ್ ಬಿಡು.
ಬಣ್ಣ ಬಣ್ಣದ ಸ್ಟಾರ್ಟಿಂಗ್ ನಗ್ತಾ ಇರು ಪುನೀತ್. ಆ್ಯಕ್ಷನ್.
ಅಂದು ನನ್ನ ಹತ್ರ ನೇರವಾಗಿ ಹೇಳ್ಬೇಕಿತ್ತು.
ಹಿಂಗಿತ್ತೆಲ್ಲ ಅದನ್ನ ಅವರು ನೇರವಾಗಿ ನನ್ನ ಹತ್ರ ಬಂದು ಹೇಳ್ಬೇಕಿತ್ತು.
ಅದನ್ನ ಅವ್ರ ಅದನ್ನ ಅವರು
ಹಿಂದಿಂದ ಮಾತಾಡೋದು ಮಾತಾಡೋದಲ್ಲ, ಹಿಂದಿಂದ ಹಿಂದಿಂದ ಬಂದು ಮಾತಾಡೋದು ಮಾತಾಡೋದಲ್ಲ. ಅವ್ರೇ ರೇಗ್ಸೋದ ಇಲ್ವಾ? ಹಿಂಗೆ ಇಲ್ಲಿಂದ ಸುಮ್ಮನೆ ನಿಂಗೆ ಮೂಮೆಂಟ್ ಡೈಲಾಗ್ ನೆನಪಿರ್ಲಿ ಅಂತ ಹೇಳ್ತಿದ್ದೀನಿ. ಅದನ್ನ ನೇರವಾಗಿ ಬಂದು ಅವ್ರು ನನ್ನ ಹತ್ರ ಹೇಳ್ಬೇಕಿತ್ತು. ಹಿಂದೆಯಿಂದ ಮಾತಾಡ್ತಾರೆ. ಹಿಂದೆಯಿಂದ ನನ್ನ ಕಾಲು ನೋಡ್ಬೇಕು, ನಾನು ಏನ್ ಮಾಡ್ತೀನಿ ಅಂತ ಡೈಲಾಗ್ ಹೇಳೋದು ಮುಖ್ಯ ಅಲ್ಲ. ಡೈಲಾಗ್ ಎಲ್ಲರೂ ಹೇಳ್ತಾರೆ, ಆಕ್ಟಿಂಗ್ ಮಾಡೋದು ಮುಖ್ಯ. ಡೈಲಾಗ್ ಜೊತೆ ಮೂಮೆಂಟ್ ನೋಡು, ನನ್ನ ಕಾಲು ಕೂಡ ನೇರ ಒಂದು ಹೇಳ್ಬೋದಿತ್ತು. ಹಿಂದಿಂದ ಬಂದು ಮಾತಾಡ್ಸೋದಲ್ಲ. ಏನು ಅವ್ರು ರೇಗ್ಸೋದೇ ಇಲ್ವಾ? ಹಿಂಗೆ ಮೂಮೆಂಟ್ ನೋಡ್ಕೋಬೇಕು ಯಾವಾಗಲೂ, ಡೈಲಾಗ್ ನೋಡ್ಕೊಳ್ಳೋದಲ್ಲ. ಅದ ಆಕ್ಷನ್.
ಅದನ್ನ ಅವ್ರ ನನ್ನ ಹತ್ರ ಬಂದು
Ready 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 action.
ಅದನ್ನ ಅವ್ರ ನನ್ನ ಹತ್ರ ಬಂದು ನನ್ನ ಹತ್ರ ಬಂದು
ಹ್ಮ್ ಆಕ್ಷನ್.
ಅದನ್ನ
ಅವ್ರು ಪರವಾಗಿಲ್ಲ ಪರವಾಗಿಲ್ಲ, ಅದೆಲ್ಲ ಮೂಮೆಂಟ್ ಇದ್ದಾಗ ಅದೆಲ್ಲ ಓಕೆ. ನೀನು ಆಕ್ಟಿಂಗ್ ಮೇಡಮ್ ಹೋಗಿರಿ ಬಂದೆ. ಇಲ್ಲ, ಇವ್ರದ್ದು ಮುಗೀತು. ಇವ್ರದ್ದು ಮುಗಿದ್ರೆ ನಿಮ್ದು ಮುಗೀತು ಅಂದು. ಹಾ
ಅದನ್ನ ನನ್ನ ಹತ್ರ ಬಂದು ನೇರವಾಗಿ ಹೇಳ್ಬೇಕಿತ್ತು.
ಇಲ್ಲ, ಇವ್ರದ್ದಾದ್ರೆ ಮುಗೀತು, ನಿಮ್ದಿಬ್ರದ್ದು. ಹಾ
ಅದನ್ನ
ಆಕ್ಷನ್.
ಅದನ್ನ ಅವರು ನನ್ನ ಹತ್ರ ಬಂದು ನೇರವಾಗಿ ಹೇಳ್ಬೇಕಿತ್ತು, ಹಿಂದಿಂದ ಮಾತಾಡೋದಲ್ಲ.
ಕೆಟ್ಟದಾಗ ಕಾಣತ್ತ ನೋಡು. ಅವರು ಅದನ್ನೇ ಮಾಡಿ ಚೆನ್ನಾಗಿ ಕಾಣತ್ತಾ? ಅವರು ಅದನ್ನೇ ಮಾಡೋದು. ಸ್ಲೋ
ಅವರು ಅದನ್ನೇ ಮಾಡೋದು.
ಸ್ವಲ್ಪ ವಾಯ್ಸ್. ಅವರು ಅದನ್ನೇ ಮಾಡೋದು.
ಅವರು ಅದನ್ನೇ ಮಾಡೋದು.
ಹ್ಮ್ ನೀನ್ ಆಕ್ಟ್ ಮಾಡ್ಬೇಕಾಗಿಲ್ಲ ಕುತ್ತಿಗೆಗೆ ದೇಹಕ್ಕೆ, ಅದೇ ರಿಯಾಕ್ಟ್ ಮಾಡುತ್ತೆ. ಅವರು ಅದನ್ನೇ ಮಾಡೋದು.
ಅವರು ಅದನ್ನೇ ಮಾಡೋದು.
ಹ್ಮ್ ನಾವು ಮಾಡ್ಬೇಡಿ ಅಂದ್ರೂ ಮಾಡ್ತಾರೆ
ನಾವ್ ಮಾಡ್ಬೇಡ ಅಂದ್ರು ಮಾಡ್ತಾರೆ
ಅಷ್ಟೇ. ಅವರು ಅದನ್ನೇ ಮಾಡೋದು. ನಾವು ಅವ್ರಿಗೆ ಮಾತ್ರನ ಬಾಯಿ, ಅವ್ರಿಗೂ ಕೋಪದಲ್ಲಿ ಅವ್ರಿಗೆ ಮಾತ್ರ ನಾ ಮಾತಾಡಕ್ ಬಾಯಿ ಇರೋದು.
ಅವ್ರಿಗೆ ಮಾತ್ರ ಅವ್ರಿಗೆ ಮಾತ್ರನ ಮಾತಾಡೋಕ್ ಬಾಯಿ ಇರೋದು.
ಹಾ
ಮ್ಯಾಮ್, ನಂದು ಒಂದು ರಿಯಾಕ್ಷನ್.
ಅವ್ರಿಗೆ ಮಾತ್ರನ ಮಾತಾಡಕ್ ಬಾಯಿ
ಆ ನೋಡು, ಇದೆಲ್ಲ ಇದೆಲ್ಲ ನೀ ಪೆದ್ರ ಪೆದ್ರ ತರ ಮಾಡ್ಬಾರ್ದು. ಅವ್ರಿಗೆ ಮಾತ್ರ ನಾ ಮಾತಾಡಕ್ ಬಾಯಿ ಇರೋದು ನ್ಯಾಚುರಲ್ ಆಗಿ.
ಅವ್ರಿಗೆ ಮಾತ್ರನ ಮಾತಾಡಕ್ ಬಾಯಿ ಇರೋದು.
ಹಾ, ಆ ತರ ಎಕ್ಸ್ಟ್ರಾ ಮಾಡಬಾರ್ದು. ಆಕ್ಟಿಂಗ್ ನೀನು ಏನಾದರೂ ಮಾಡ್ಕೋ, ಹೇಳೋದು ಹೇಳಿದ್ದೀನಿ,
ಏನಾದ್ರೂ ಮಾಡ್ಕೋ, ಹೇಳೋದು ಹೇಳಿದೀನಿ, ಬಾ ಹೋಗೋಣ.
ಬಾ ಹೋಗೋಣ ಅಂತ ಇಬ್ರು ಹೋಗ್ತೀರಾ. ನಿಂದು ನನ್ನ ಇಷ್ಟ ಏನಿವಾಗ ಅಂತಾರೆ.
ನನ್ನ ಇಷ್ಟ ಏನ್ ಇವಾಗ ಅಂತಾರೆ.
ನಾನು ಬೈಬೋದಿತ್ತಲ್ವಾ?
ನಾನು ಬೈಬೋದಿತ್ತಲ್ಲ,
ಅವ್ರಿಗೆ ಮಾತ್ರ ನಾ ಮಾತಾಡಕ್ ಬಾಯಿ ಇರೋದು.
ಅವ್ರಿಗೆ ಮಾತ್ರನಾ ಮಾತಾಡಕ್ ಬಾಯ್ ಇರೋದು? ನನ್ನ ಇಷ್ಟ ನನ್ನ ಇಷ್ಟ ಅಂತಾರೆ.
ಹಾಂ, ನನ್ನ ಇಷ್ಟ ಏ ನನ್ನ ಇಷ್ಟ ಏನಿವಾಗ ಅಂತಾರೆ.
ನನ್ನ ಇಷ್ಟ ಏನ್ ಇವಾಗ ಅಂತಾರೆ. ನನ್ನ ಇಷ್ಟ ಏನ್ ಇವಾಗ ಅಂತಾರೆ.
ನಾವು ನಾನು ನಾನು ಬೈಬೋದಿತ್ತಲ್ವಾ?
ನಾನು ಬೈಬೋದಿತ್ತಲ್ಲ. ನನ್ನ ಇಷ್ಟ ಏ ಏನಂತಾರೆ?
ನನ್ನ ಇಷ್ಟ ಏನಿವಾಗ ಅಂತಾರೆ.
ನನ್ನ ಇಷ್ಟ ಏನ್ ನನ್ನ ಇಷ್ಟ ಇವಾಗ ಏನಂತಾರೆ?
ಆ್ಯಕ್ಷನ್. ಏನಿವಾಗ ಅಂತಾರೆ. ಉಲ್ಟಾನ ತಿನ್ನೋದು ಹೆಂಗೆ? ಉಲ್ಟಾ ತಿಂತೀಯಾ? ನನ್ನಿಷ್ಟ ಏನಿವಾಗ ಅಂತಾರೆ. ಆ್ಯಕ್ಷನ್.
ನನ್ನ ಇಷ್ಟ ಇವಾಗ ಏನಂತಾರೆ?
ಥೂ, ಏನಿವಾಗ ಏನಂತಾರೆ? ಏನಿವಾಗ ಅಂತಾರೆ.
ಏನ್ ಇವಾಗ ಅಂತಾರೆ.
ಮ್ಯಾಮ್, ನಾನು ನಾನು ಫಸ್ಟ್
ಏನ್ ಇವಾಗ ಅಂತಾರೆ?
ಅಯ್ಯ, ಕ್ಯಾಮ್ರಾ ಆನ್ ಆದ್ಮೇಲೆ ಎಲ್ಲ ಡೌಟು. ಹೇಳ್ಕೊ ಕಲ್ತ್ಕೊಳ್ಳಿ.
ನನ್ನ ಇಷ್ಟ ಇವಾಗ ಏನಂತಾರೆ?
ಏನು ಹೇಳಕ್ಕೆ ಹೇಳಿದ್ದು?
ಹೇಳೋದು ಹೇಳಿ
ನನ್ನ ಇಷ್ಟ ಏನ್ ಇವಾಗ ಅಂತಾರೆ. ನನ್ನ ಇಷ್ಟ ಏನ್ ಇವಾಗ ಅಂತಾರೆ. ನನ್ನ ಇಷ್ಟ ಏನ್ ಇವಾಗ ಅಂತಾರೆ. ನನ್ನ ಇಷ್ಟ ಏನಿವಾಗ ಅಂತಾರೆ.
ಹೇಳೋದು ಹೇಳಿದ್ದೀನಿ, ನಿನ್ನಿಷ್ಟ ಏನಾದ್ರೂ ಮಾಡ್ಕೊ.
ನನ್ನ ಇಷ್ಟ ಏನಿವಾಗ ಅಂತಾರೆ. ನನ್ನ ಇಷ್ಟ ಏನಿವಾಗ ಅಂತಾರೆ.
ಹೇಳೋದು ಹೇಳಿದ್ದೀನಿ, ನಿನ್ನಿಷ್ಟ ಏನಾದ್ರೂ
ನಾನು ಬೈಬೋದಿತ್ತಲ್ವಾ?
ನಾನು ಬೈಬೋದಿತ್ತಲ್ಲ. ನನ್ನಿಷ್ಟ ನನಗೇನು
ನನ್ನ ಇಷ್ಟ ಏನಿವಾಗ ಅಂತಾರೆ. ನಾನು ಬೈಬೋದಿತ್ತಲ್ಲ.
ನನ್ನ ಇಷ್ಟ ಏನಿವಾಗ ಅಂತಾರೆ. ನನ್ನಿಷ್ಟ
ನನ್ನ ಇಷ್ಟ ಏನಿವಾಗ ಅಂತಾರೆ.
ಹೇಳೋದು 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 ಹೇಳಿದ್ದೀನಿ,
ನಾನು ಬೈಬೋದಿತ್ತಲ್ಲ.
ನನ್ನಿಷ್ಟ
ನಿನ್ನಿಷ್ಟ ಏನಾದ್ರೂ ಮಾಡ್ಕೊ.
ಏನಿವಾಗ ಅಂತಾರೆ.
ನನ್ನಿಷ್ಟ ಏನಿವಾಗ ಅಂತಾರೆ. ನನ್ನಿಷ್ಟ ಏನಿವಾಗ ಅಂತಾರೆ.
ಹೇಳೋದು ಹೇಳಿದ್ದೀನಿ, ನಿನ್ನಿಷ್ಟ ಏನಾದ್ರೂ.
ನಾನು ಬೈಬೋದಿತ್ತಲ್ಲ.
ಹ್ಞೂ ನೋಡಿ, ಟೇಕ್ ರೋಲಿಂಗ್.
ಆ್ಯಕ್ಷನ್.
ನನ್ನ ಇಷ್ಟ ಈಗ ಏನಂತಾರೆ? ಕರೆಕ್ಟ್.
ಏನಿವಾಗ ಅಂತಾರೆ.
ಏನು ನನ್ನ ಇಷ್ಟ ಏನಿವಾಗ ಅಂತಾರೆ.
ಆ್ಯಕ್ಷನ್.
ಅವ್ರಿಗೊಬ್ಬರಿಗೆ ಮಾತ್ರ ನಾನು ಬೈಬೋದಿತ್ತಲ್ಲ.
ನಾನು ಬೈಬೋದಿತ್ತಲ್ವಾ? ಆ್ಯಕ್ಷನ್.
ನನ್ನ ಇಷ್ಟ ಇವಾಗ ಏನು?
ಏನಿವಾಗ? ಆ್ಯಕ್ಷನ್
ನನ್ನ ಇಷ್ಟ ಏನ್ ಇವಾಗ ಅಂತಾರೆ
ಅಂತಾರೆ.
ಅಂತಾರೆ.
ಆ್ಯಕ್ಷನ್.
ನನ್ನ ಇಷ್ಟ ಏನ್ ಇವಾಗ ಅಂತಾರೆ. ಏನು ಅವ್ರು
ಏನಿವಾಗ ಶೂಟಿಂಗ್ ಮಾಡಬೇಕಾ ಬೇಡವಾ?
ನಾನು ಮಾಡ್ತೇನೆ ನಾನು ಮಾಡ್ತೇನೆ.
ಹಾಂ, ಮತ್ತೆ ಯಾಕೆ ಮಾಡ್ತಾ ಇಲ್ಲ? ನಿನ್ನ ಹೆಂಗೆ ಕಲ್ಸೋದು?
ಹೇಳೋದು ಹೇಳಿ
ಒಂದೆರಡು ಲೈನ್ ಹೇಳಲ್ಲ ಅಂತ ಹೇಳಿದ್ರೆ.
ಹೇಳೋದು ಹೇಳಿದ್ದೀನಿ, ನಿನ್ನಿಷ್ಟ
ನನ್ನ ಇಷ್ಟ ಏನಿವಾಗ ಅಂತಾರೆ. ನಾನು ಬೈಬೋದಿತ್ತಲ್ವಾ?
ನನ್ನ ಇಷ್ಟ
ಹೇಳು.
ಆ್ಯಕ್ಷನ್.
ನನ್ನ ಇಷ್ಟ ಏನ್ ಇವಾಗ ಅಂತಾರೆ. ನಾನು ಬೈಬೋದಿತ್ತ.
ಆ್ಯಕ್ಷನ್.
ನಾನೇನ್ ಇಷ್ಟ ನನ್ಗೇನು
ಆ್ಯಕ್ಷನ್.
ನನ್ನ ಇಷ್ಟ ಏನಿವಾಗ ಅಂತಾರೆ.
ಆ್ಯಕ್ಷನ್.
ನನ್ನ ಇಷ್ಟ ಏನ್ ಇವಾಗ ಅಂತಾರೆ. ನಾನು ಬೈಬೋದಿತ್ತಲ್ಲ.
ಸರ್, ಎಲ್ಲೋ ನಿಮ್ ಕಣ್ಣು ತಾಗಿದೆ ಅನ್ಸತ್ತೆ.
ಎಲ್ಲೋ ನಿಮ್ ಕಣ್ಣು ತಾಗಿದೆ ಅನ್ಸುತ್ತೆ.
ಎಲ್ಲೋ ನಿಮ್ ಕಣ್ಣು ತಾಗಿದೆ ಅನ್ಸತ್ತೆ.
ಎಲ್ಲೋ ನಿಮ್ ಕಣ್ಣು ತಾಗಿದೆ ಅನ್ಸುತ್ತೆ.
ಹಾ, ಬಲ ಇಲ್ದವ್ರ ತರ ಹೇಳ್ಬೇಡ. ಎಲ್ಲೋ ನಿಮ್ ಕಣ್ಣು ತಾಗಿದೆ ಅನ್ಸುತ್ತೆ.
ಎಲ್ಲ
ಎಲ್ಲೋ ನಿಮ್ ಕಣ್ಣು ತಾಗಿದೆ ಅನ್ಸುತ್ತೆ.
ಎಲ್ಲ
ನಿನ್ನೆ ಒಟ್ಟಿಗೆ ಇರೋದನ್ನ ನೋಡಿದ್ರಾ?
ನಿನ್ನ ನನ್ನ
ನಿನ್ನೆ ಒಟ್ಟಿಗೆ ಇರೋದನ್ನ ನೋಡಿದ್ರಾ?
ನಿನ್ನೆ ಹೊತ್ತಿಗೆ ನೋಡಿದ್ರ?
ಇವತ್ತು ಕಣ್ ತಾಕ್ತು.
ಇವತ್ತು ಕಣ್ತಾಕ್ತು.
ಆಕ್ಷನ್.
ಇವತ್ತು ಕಣ್ತಾಕ್ತು.
ಕಣ್ಣು ನೋಡ್ಕೊಂಡು ಇವತ್ತು ಕಣ್ ತಾಕ್ತು. ಆಕ್ಷನ್.
ಇವತ್ತು ಕಣ್ತಾಕ್ತು.
ಆಕ್ಷನ್.
ಅಕ್ಕ ನಿನ್ ಕಣ್
ಹಿಂಗೆ ಅಕ್ಕ ನಿಮ್ ಕಣ್ಣಲ್ಲಿ ಮಚ್ಚೆ ಇದೆಯಾ?
ಅಕ್ಕ ನಿನ್ ಕಣ್ಣಲ್ಲಿ ಮಚ್ಚೆ ಇದೆಯಾ?
ಆ ಅಕ್ಕ ನಿಮ್ ಕಣ್ಣಲ್ಲಿ ಮಚ್ಚೆ ಇದೆಯಾ?
ಅಕ್ಕ ನಿಮ್ ಕಣ್ಣಲ್ಲಿ ಮಚ್ಚೆ ಇದೆಯಾ?
ಕೇಳು. ಆಕ್ಷನ್.
ಅಕ್ಕ ನಿಮ್ ಕಣ್ಣಲ್ಲಿ ಮಚ್ಚೆ ಇದೆಯಾ?
ಹೇಳು. ಆಕ್ಷನ್.
ಮಚ್ಚೆ ಇದ್ರೆ
ಕಣ್ಣು. ಆಕ್ಷನ್.
ಮಚ್ಚೆ ಇದ್ರೆ ಗಂಟಾಗುತ್ತೆ.
ಮಚ್ಚೇಂದ್ರಿ ಅಲ್ಲ, ಮಚ್ಚೆ ಇದ್ರೆ ಕಣ್ ತಾಗುತ್ತೆ. ಆಕ್ಷನ್.
ಮಚ್ಚೆ ಇದ್ರೆ ಗಂಟಾಗುತ್ತೆ.
ಹಾ, ಒನ್ ಮೋರ್ ಗಾಡಿ ಹೋಯ್ತು ಸೌಂಡು. ಆಕ್ಷನ್. ಮಚ್ಚೆ ಇದ್ರೆ ಕಣ್ ತಾಗತ್ತೆ.
ಮಚ್ಚೆ ಇದ್ರೆ ಗಂಟಾಗುತ್ತೆ.
ಆಕ್ಷನ್. ನೋಡು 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 ಹಿಂಗೆ.
ತಗತಾ ನೋಡು
ಹಾ, ಆಮೇಲೆ ಹಿಂಗಾದ್ಮೇಲೆ ನೋಡು ನೋಡು ನೋಡು
ನೋಡು ನೋಡು ನೋಡು ನೋಡು ಇದೆಯಾ?
ಇದೆಯಾ? ಹಾ, ನೀನು ಇವಾಗ ಫಸ್ಟ್ ಇನ್ನೊಂಚೂರು ಬಗ್ಗೆ ನೋಡ್ತೀನಿ.
ಎಲ್ಲಿ ಒಂಚೂರು ಬಗ್ಗೆ ಎಲ್ಲಿ ಒಂಚೂರು ಬಗ್ಗೆ ನೋಡ್ತೀನಿ.
ಜೋರು ಜೋರು ಜೋರು. ಇರು ಇರು, ಆ ಕಡೆ ಹೋಗು. ಮೊಯ್ತಾ ಅಕ್ಕನ. ಆಕ್ಷನ್. ನಿನ್ನೆ ಮೊಯ್ತಾ ಎಲ್ಲಿ ಒಂಚೂರು ಬಗ್ಗಿ ನೋಡ್ತೀನಿ.
ಎಲ್ಲಿ ಒಂಚೂರು ಬಗ್ಗೆ ನೋಡ್ತೀನಿ.
ಇರು ಇರು, ಆಕ್ಷನ್ಗೆ ನೋಡ್ತಾ ಇರೋ. ಆಕ್ಷನ್.
ಎಲ್ಲಿ ಮಾತು ನಿಜ.
ನಿಜ ಆಗತ್ತಂತ.
ಹೇಳಿದ ಮಾತು ನಿಜ ಆಗುತ್ತಂತ.
ಓ ಹಾ, ಆಕ್ಷನ್.
ಇಂಟ್ರೆಸ್ಟಿಂಗ್ ಮ್ಯಾಟರ್. ಹೇಳಿದ ಮಾತು ನಿಜ ಆಗುತ್ತಂತ.
ಅದಲ್ಲ ವಾಯ್ಸು, ಹೇಳಿದ ಮಾತು ನಿಜ ಆಗತ್ತಂತ. ಆಕ್ಷನ್.
ಇರು
ನೀನು ಅವಳ ನೋಡೋಣ, ಅವಳೇನು ಕಾಣಿಸಲ್ಲ. ಆಕ್ಷನ್.
ಹೇಳಿದ ಮಾತು ನಿಜ ಆಗುತ್ತಂತ. ಓ, ಇಂಟ್ರೆಸ್ಟಿಂಗ್ ಮ್ಯಾಟರ್.
ಸ್ವಲ್ಪ ಶಕ್ತಿ ಇರಬೇಕು. ಓ, ಇಂಟ್ರೆಸ್ಟಿಂಗ್ ಮ್ಯಾಟರ್. ನೋಡು ನೋಡು ಇದೆಯಾ ಅಂತ.
ನೋಡು ನೋಡು ಇದ್ಯಾ ಅಂತ.
ರೆಡಿ. ಆಕ್ಷನ್.
ನೋಡು ನೋಡು ಇದ್ಯಾ ಅಂತ.
ಅದೇನು ಅಜ್ಜಿ ತರ ನೋಡ್ತಿದ್ಯಾ? ಸರಿಯಾಗಿ ನೋಡು. ನೋಡ್ತಾ ಇರು ಮೋಹಿತಾ. ಆಕ್ಷನ್.
ಅದೇ ನಚ್ಚಿ ತರ ನೋಡ್ತಿದ್ಯಾ, ಸರಿಯಾಗಿ ನೋಡು.
ಹಾ ಮೇಡಮ್, ಅಲ್ಲೇ ಬಗ್ಗೆ ಇರು. ಸರಿ, ಉಳ್ದು ಅದೃಷ್ಟ ಕೈ ತಪ್ಪಿ ಹೋಗುತ್ತಂತೆ.
ಸ್ಟಾಕ್ ಕೈ ಕೈ ತಪ್ಪೇ ಹೋಗುತ್ತೆ.
ಕೈ ತಪ್ಪಿ ಹೋಗುತ್ತಂತೆ. ಹೋಗುತ್ತಂತೆ.
ಹೋಗುತ್ತಂತೆ.
ಅದೃಷ್ಟ ಕೈ ತಪ್ಪಿ ಹೋಗುತ್ತೆ. ಲೇಬೇಡಿ
ತೋರ್ ಬೇಡಿ.
ಯಾರಿಗೆ ತೋರಿಸಿದ್ರು ಸರಿ ಜ್ಯೋತಿಷ್ರಿಗೆ ಮಾತ್ರ ತೋರಿಸ್ಬೇಡಿ.
ಯಾರು ತೋರ್ಸ್ರು ಅಷ್ಟೆ,
ಜ್ಯೋತಿಷ್ರಿಗೆ ಮಾತ್ರ ತೋರಿಸ್ಬೇಡಿ.
ಜ್ಯೋತಿಷ್ ಮಾತ್ರ ತೋರಿಸ್ಬೋದೆ, ಜ್ಯೋತಿಷರ್ಗೆ ಮಾತ್ರ ತೋರಿಸ್ಬೋದೆ.
ಜ್ಯೋತಿಷ್ಯರಿಗೆ. ಹಾ, ಯಾರಿಗೆ ತೋರಿಸಿದ್ರು ಯಾರಿಗೆ ತೋರಿಸಿದ್ರು ಸರಿ ಜ್ಯೋತಿಷ್ಯರಿಗೆ ಮಾತ್ರ ತೋರಿಸ್ಬೇಡಿ. ಯಾರಿಗೆ ತೋರಿಸಿದ್ರು ಸರಿ
ಸರಿ, ಜ್ಯೋತಿ ಮಾಡಿಸ್ತಾರ,
ಜ್ಯೋತಿಷ್ಯರಿಗೆ ಮಾ ಅಷ್ಟು ಮಾತ್ರ ಹೇಳು, ಜ್ಯೋತಿಷ್ಯರಿಗೆ ಮಾತ್ರ ತೋರಿಸ್ಬೇಡಿ. ಆಕ್ಷನ್.
ಜ್ಯೋತಿ ಮಾತ್ರ, ಜ್ಯೋತಿಷರ್ಗೆ ಮಾತ್ರ ತೋರಿಸ್ಬೋರಿ.
ಜ್ಯೋತಿಷ್ಯರಿಗೆ. ಆಕ್ಷನ್.
ಜ್ಯೋ
ಮಿಡ್ ಹಾ, ಹಿಂಗೆ ಫಸ್ಟ್ ಇಲ್ಲಿಂದ ಎದ್ದು ಹಾ ಪ್ರಾಕ್ಟೀಸ್ ಮಾಡು.
ನಾನು ಪ್ರಾಕ್ಟೀಸ್ ಮಾಡ್ತೀನಿ. ಅಕ್ಕ ದುಡ್ಡು ಅಕ್ಕ ದುಡ್ಡು ಇಸ್ಕೊತಾರೆ, ಅಕ್ಕ
ಹಾ, ದುಡ್ಡು ಕಿತ್ಕೋತಾರೆ ಕಿತ್ಕೋತಾರೆ ಕಿತ್ಕೋತಾರೆ.
ದುಡ್ಡು ಅಕ್ಕ ದುಡ್ಡು ಕಿತ್ಕೋತಾರೆ.
ಪ್ರಾಕ್ಟೀಸ್ ಮಾಡ್ತಿದ್ದಾಳಂತೆ. ಹಿಂಗೆ ಆಲಿಯಾ ಹಿಂಗೆ ಹೇಳ್ಬೇಕು. ಹಲೋ, ಏನ್ ರೈಲ್ ಬಿಡ್ತಿದ್ಯಾ?
ಹಲೋ, ಏನ್ ರೈಲ್ ಬಿಡ್ತಿದ್ಯಾ?
ಸ್ವಲ್ಪ ಜಾಸ್ತಿ ತಿರುಗ್ಸು, ಏನಾಗತ್ತೆ ತಿರುಗ್ಸಿದ್ರೆ?
ಹಲೋ, ಏನ್ ರೈಲ್ ಬಿಡ್ತಿದ್ಯಾ?
ಹಾ, ಅಷ್ಟೇ.
ನಾ ಅದರಿಂದ ಒಂದು
ದುಡ್ಡು ಕಿತ್ಕೋ. ಆಕ್ಷನ್.
ಅಕ್ಕ ದುಡ್ಡು ಇಸ್ಕೋತಾರೆ,
ದುಡ್ಡು ಕಿತ್ಕೋತಾರೆ, ನೋಡ್ತಾ ಇರು. ಹಾ, ಆಕ್ಷನ್.
ಅಕ್ಕ ದುಡ್ಡು ಇಸ್ಕೋತಾರೆ.
ಕಿತ್ಕೊಳ್ತಾರೆ.
ಏ
ಕಿ ಕಿ ಕಿ.
ಬಾದಾಮಿ ತಿಂದ್ರೆ ಅದನ್ನ ಹಂಗೂ ಮತ್ತೋಗುತ್ತೆ.
ಇಲ್ಲ, ಮರ್ತೋಗಿಲ್ಲ ನೀನು. ನಿಂಗೆ ಬಾದಾಮಿ ತಿಂದ್ಮೇಲೆ ನೆನಪಾಗ್ತಿರೋದು ಇವತ್ತೆಲ್ಲ. ನೀನು ಕೀ ಅನ್ಬೇಕು, ಕಿತ್ಕೋತಾರೆ.
ಕೊಡ್ತಾರೆ
ಹಾ, ಕಿತ್ಕೋ. ಬಾದಾಮಿ ತಿಂದಿದ್ದಕ್ಕೂ ಸಾರ್ಥಕ.
ದುಡ್ಡು ಇಸ್ಕೋತಾರೆ.
ಕರೆಕ್ಟ್, ಜೋರಾಗಿ ಹೇಳು. ಆಕ್ಷನ್.
ಅಕ್ಕ ದುಡ್ಡು
ಕಾಕಾ ಕಿಕ್ಕಿನ.
ಕಾಕ ಕಿತ್ಕೋತಾರೆ. ಕಾಕ
ಕಾಕಾ ಕಿಕಿ.
ಕೀಯಲ್ಲಿ ಬರತ್ತಾ ಅದು? ಕೀ ಅಕ್ಷರದಲ್ಲಿ ಬರತ್ತಾ?
ಹ್ಮ್
ಇವತ್ತೆಲ್ಲ ಮಾಡ್ತಾಳೆ, ಹೆಂಗೆ ಮಾತಾಡ ಇವ್ರು? ನೀನ್ ಹೆಂಗೆ ಇವತ್ತೆಲ್ಲ ನೆನ್ಪಿಟ್ಕೋತಾ ಇದೀಯ? ಏನ್ ಮಾಡ್ದೆ ರಾತ್ರಿ?
ನಾನು ನೆನ್ಸ್ಕೊಂಡು ಮಲಗಿದ್ದೆ,
ಹಾ, ನೆನ್ಸ್ಕೊಂಡ ಇಲ್ಲ ಬಾದಾಮಿ ನೆನ್ಸ್ಕೊಂಡ್ ಮಲಗಿದ್ಯಾ, ಇಲ್ಲ ಬಾದಾಮಿ ತಿಂದು ಮಲಗಿದ್ಯಾ?
ಬಾದಾಮಿ ತಿಂದು ಮಲಗಿದ್ದೀನಿ.
ಅದಕ್ಕೆ ಮೆಮೊರಿ ಬಂತಾ?
ಮೆಮರಿ ಬಂದು.
ಹೇಗ ಬಾದಾಮಿ ತಿಂದ್ಮೇಲೆ ಎಲ್ಲ ನೆನಪಾಗ್ತಿದ್ಯಾ?
ಹ್ಮ್
ಅಕ್ಕನ್ಗೂ ಹೇಳು ಸ್ವಲ್ಪ ಬಾದಾಮಿ ತಿನ್ನು ಅಂತ.
ಅಕ್ಕ ಒಂದ್ ಸ್ವಲ್ಪ ಬಾದಾಮಿ ತಿಂಬು
ನಾನ್ ಡೈಲಿ
ತಿಂಬು,
ತಿಂಬು
ತಿನ್ನು.
ತಿಂದು.
ಯಾರು ಮರಿತಾರ ಅವರಿಗೆಲ್ಲ ಬಾದಾಮಿ ತಿನ್ನಕ್ ಹೇಳು.
ನಾ ಬಾ ಒಂದಷ್ಟು ಕವರ್ ಐತೆ, ನಾ ಬಾದಾಮಿ ಕವರ್
ಐತೆ ಅಲ್ಲ, ಇದೆ.
ಇದೆ, ಬಾದಾಮಿ ಕವರ್
ಬಾದಾಮಿ ಕವರ್ ನೋಡಿದ್ರೆ ಸಾಕು.
ಕೆಲವ್ರು ಮಾತ್ರ.
ನೀಟಾಗಿ ಹೇಳು.
ನೀಟಾಗಿ.
ಆಕ್ಷನ್.
ಎಲ್ಲ ಜ್ಯೋತಿಷ ಏನ್ ದುಡ್ಡು ಕಿತ್ಕೊಳ್ಳಲ್ಲ.
ವಾಯ್ಸ್ ಚೆನ್ನಾಗಂತೂ ಶಕ್ತಿಯಿಂದ ಹೇಳ್ಬೇಕು. ಎಲ್ಲ ಜ್ಯೋತಿಷ್ರೇನು ದುಡ್ಡು ಕಿತ್ಕೊಳ್ಳಲ್ಲ, ಕೆಲವ್ರು ಮಾತ್ರ. ಆಕ್ಷನ್.
ಎಲ್ಲ ಜ್ಯೋತಿಷ ಏನ್ ದುಡ್ಡು ಕಿತ್ಕೊಳ್ಳಲ್ಲ.
ಜ್ಯೋತಿಷ್ರೇನು ಜ್ಯೋತಿಷ್ಯರೇ ಎಲ್ಲ.
ನಂಗೆ ಹೇಳಕ್ ಬರಲ್ಲ, ಅಭ್ಯಾಸ.
ಹಾ, ಬ ಹೇಳಕ್ ಬರಲ್ಲ ಅಂದ್ರೆ ಮತ್ತೆ ಆಕ್ಟಿಂಗ್ ಯಾಕೆ ಬಂದೆ?
ಬಾದಾಮಿ
ಜ್ಯೋತಿಷ್ರೇನು.
ಜ್ಯೋತಿಷ್ ಏನು
ಹಾ, ಜ್ಯೋತಿಷ್ರೇನು.
ಹಾಂ, ಜ್ಯೋತಿಷ್ರೇನು ಜೋರಾಗಿ ಹೇಳ್ಬೇಕು.
ಎಲ್ಲ ಜ್ಯೋತಿಷ್ಯನು ದುಡ್ಡು ಕಿತ್ಕೊಳ್ಳಲ್ಲ.
ಹಾಂ, ಬರತ್ತಲ್ಲ, ಸುಮ್ಮನೆ ನಾಟಕ ಆಡೋದು ಅದು ಬರಲ್ಲ, ಹಂಗೆಲ್ಲ ಹೇಳ್ಬಾರ್ದು. ದೇವತೆಗಳು ಓಡಾಡ್ತಾ ಇರ್ತಾರೆ. ತಥಾಸ್ತು ಅಂದ್ಬಿಟ್ರೆ ಏನು ಮಾಡ್ತೀಯ? ರೆಡಿ, ಆ್ಯಕ್ಷನ್.
ಎಲ್ಲ ಜ್ಯೋತಿಷ್ಯನು ದುಡ್ಡು ಕಿತ್ಕೊಳ್ಳಲ್ಲ, ಕೆಲವ್ರು ಮಾತ್ರ.
ಎಕ್ಸ್ಪ್ರೆಷನ್ ಹೇಳ್ದೆ, ಕೆಲವ್ರು ಮಾತ್ರ. ಆ್ಯಕ್ಷನ್.
ಎಲ್ಲ ಜ್ಯೋತಿಷ್ಯನು ದುಡ್ಡು ಕಿತ್ಕೊಳ್ಳಲ್ಲ.
Ready ready ready, action.
ಎಲ್ಲ ಜ್ಯೋತಿಷ್ಯನು ದುಡ್ಡು ಕಿತ್ಕೊಳ್ಳಲ್ಲ, ಕೆಲವ್ರು ಮಾತ್ರ.
ಎಕ್ಸ್ಪ್ರೆಷನ್
ಮೋಸ ಹೋಗೋ
ನೀನು ತೋರಿಸ್ಬೇಕು, ನೀನೇ ನೋಡ್ಕೊ, ನಿಮ್ಮ ಹಣೆ ಬರಗಳನ್ನ ನೀವೇ ನೋಡಬೇಕು. ಮೋಸ ಹೋಗೋರು ಇರೋರ್ಗು ಮೋಸ ಮಾಡೋರು ಇದ್ದೇ ಇರ್ತಾರೆ. ನೋಡ್ತಾ ಇರು, ಫಸ್ಟ್ ನೋಡ್ತಾ ಇರು ಅವಳನ್ನು. ಆ್ಯಕ್ಷನ್.
ಮೋಸ ಹೋಗೋರಿರೋವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ.
ನೆಲ ಯಾಕೆ ನೋಡ್ತೀಯಾ?
ನಾನ್
ಜನರಲ್ಲು ಎದುರುಗಡೆ. ಆ್ಯಕ್ಷನ್. ನೋಡ್ತಾ ಇರೋ ಅವಳನ್ನ, ಕಂಟಿನ್ಯೂಟಿ.
ಮೋಸ
ಆ್ಯಕ್ಷನ್.
ಮೋಸ ಹೋಗೋರಿರೋವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ಅಷ್ಟು ಬೇಗ ನಾನೇನ ಏಮರಲ್ಲ.
ಅಷ್ಟು ಫಾಸ್ಟಾಗಿ ಹೇಳ್ಬೇಡ, ಫ್ಲೈಟ್ ಆರಾಮಾಗಿ ಹೇಳು.
ಮ್ಯಾಮ್ ಅದೇನು
ರೋಡಲ್ಲಿ ಓಡಾ ಒಬ್ಬೊಬ್ಳೇ ರೋಡಲ್ಲಿ ಓಡಾಡಿದ್ರೆ ಹಂಡ್ರೆಡ್ ರುಪೀಸ್ ಕೊಡ್ತಾರಂತೆ, ಗೊತ್ತಾ?
ರೋಡಲ್ಲಿ ಒಬ್ಬೊಬ್ಳೆ ಓಡಾಡಿದ್ರೆ ಹಂಡ್ರೆಡ್ ರುಪೀಸ್ ಕೊಡ್ತಾರೆ ಅಂತ ಗೊತ್ತಾ?
ಹಾಂ, ನಾನಷ್ಟು ಬೇಗ ಯಾಮಾರಲ್ಲಮ್ಮ, ಯಾಮಾರ.
ನಾನು ಅಷ್ಟು ಬೇಗ
ನೋಡ್ತಾ ಇರು ಫಸ್ಟಲ್ಲಿ. ಆ್ಯಕ್ಷನ್.
ಮೋಸ ಹೋಗೋರಿರೋ.
ಇದ್ದೀನಿ, ನನ್ನ ನೋಡ್ಕೊಂಡು ನನ್ನ ನೋಡ್ಕೊಂಡು ರೋಡಲ್ಲಿ ಓಡಾಡ್ತಾ ಇದ್ದೀನಿ, ನನ್ನ ನೋಡ್ಕೊಂಡು.
ಓಡಾಡ್ತಾ ಇದ್ದೀನಿ ರೋಡಲ್ಲಿ ರೋಡಲ್ಲಿ ಓಡಾಡ್ತಾ ಇದ್ದೀನಿ.
ಆ್ಯಕ್ಷನ್.
ರೋಡಲ್ಲಿ
ಜಾಸ್ತಿ ಮೊಬೈಲ್ ನೋಡ್ತೀನಿ ಅಂತ. ಆ್ಯಕ್ಷನ್.
ನಾನು
ನಾನು ಮನೆಯಲ್ಲಿದ್ದರೆ
ನಾನು ಮನೇಲಿದ್ರೆ ನಾನು ಮನೇಲಿದ್ರೆ
ನಾನು ಮನೆಯಲ್ಲಿದ್ದರೆ ಜಾಸ್ತಿ ಮೊಬೈಲ್ ನೋಡ್ತೀನಿ ಅಂತ.
ಜಾಸ್ತಿ ಮೊಬೈಲ್ ನೋಡ್ತೀನಿ ಅಂತ.
ಆ್ಯಕ್ಷನ್.
ನೀನು ಹೊರಗಡೆ ಓಡಾಡ್ತಿದ್ರೆ ನೀನು
ಕಣ್ಣು ನೋಡ್ಕೊಂಡು ಹೇಳು. ಆ್ಯಕ್ಷನ್. ನೀನು ಹೊರಗಡೆ ಓಡಾಡ್ತಾ ಇದ್ರೆ
ನೀನು ಹೊರಗಡೆ ಓಡಾಡ್ತಿದ್ರೆ ನೀನು ಹೊರಗಡೆ ಹೊರ ನೀನು ಹೊರಗಡೆ ಓಡಾಡ್ತಾ ಇದ್ರೆ
ಕಣ್ಣು ನೋಡ್ಕೊಂಡು ನೀನು ಹೊರಗಡೆ ಓಡಾಡ್ತಿದ್ರೆ. ಆ್ಯಕ್ಷನ್. ವಾಕಿಂಗ್ ಮಾಡ್ತಿದ್ರೆ
ವಾಕಿಂಗ್ ಮಾಡ್ತಾ ಇದ್ರೆ
ಅಲ್ಲೇ ನೋಡು. ಆ್ಯಕ್ಷನ್.
ವಾಕಿಂಗ್ ಮಾಡ್ತಾ ಇದ್ರೆ
ನಾನು ನಿನಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಅಂತ
ನಾನು ನಿಂಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಅಂತ.
ಕಣ್ಣು ನೋಡ್ಕೊಂಡು. ಆ್ಯಕ್ಷನ್.
ನಾನು ನಿಂಗೆ ಹಂಡ್ರೆಡ್ ನಾನು ನಿಂಗೆ ಹಂಡ್ರೆಡ್ ರುಪೀಸ್ ಅಂತ
ಇರು, ಆ್ಯಕ್ಷನ್ಗೆ ಗ್ಯಾಪ್. ಆ್ಯಕ್ಷನ್. ಕೊಡ್ತೀನಿ ಅಂತ.
ಕೊಡ್ತೀನಿ ಅಂತ.
ಆ್ಯಕ್ಷನ್.
ನಾ
ನಾನು ನಿನಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಅಂತ
ನಾನು ನಿಂಗೆ ಹಂಡ್ರೆಡ್ ರುಪೀಸ್
ಕೊಡ್ತೀನಿ ಅಂತ.
ಕೊಡ್ತೀನಿ ಅಂತ.
ಆ್ಯಕ್ಷನ್. ನಾನು ನಿನಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಅಂತ
ನಾನು ನಿಂಗೆ ಹಂಡ್ರೆಡ್ ರುಪೀಸ್ ರುಪೀಸ್ ಕೊಡ್ತೀನಿ ಅಂತ.
ಕೊಡ್ತಿ ಕೊಡ್ತೀನಿ ಅಂತ ನೋಡು, ಕಣ್ಣು ನೋಡ್ಕೊಂಡು. ಆ್ಯಕ್ಷನ್. ನಾನು ನಿನಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಅಂತ
ನಾನು ನಿಂಗೆ ಹಂಡ್ರೆಡ್ ರುಪೀಸ್ ಕೊಟ್ಟರೆ
ಕೊಡ್ತೀನಿ ಅಂತ.
ಕೊಡ್ತೀನಿ ಅಂತ
ಸೋಂಬೇರಿ. ಕೊಡ್ತೀನಿ
ಕೊಡ್ತೀನಿ ಅಂತ
ಕೊಡ್ತೀನಿ ಅಂತ
ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಅಂತ ಅಂತ ಹೇಳಿದ್ರು.
ಹೇಳಿದ್ರು. ನಾನು ನಿನಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಅಂತ ಹೇಳಿದ್ರು. ಆ್ಯಕ್ಷನ್.
ನಾನು ನಿಂಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ
ಕೊಡ್ತೀನಿ ಅಂತ ಹೇಳಿದ್ರು.
ಕೊಡ್ತೀನಿ ಅಂತ ಹೇಳಿದ್ರು.
ಆಕ್ಷನ್.
ನಾನು ನಿಂಗೆ ಹಂಡ್ರೆಡ್ ರುಪೀಸ್ ಅಂತ.
ಏಯ್ ಥೂ, ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಅಂತ ಹೇಳಿದ್ರು.
ಹಂಡ್ರೆಡ್ ರುಪೀಸ್ ಅಂತ.
ಏಯ್ ಹಂಡ್ರೆಡ್ ರುಪೀಸ್ ಅಂತ ಬರಲ್ಲ, ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಅಂತ ಹೇಳಿದ್ರು.
ಹಂಡ್ರೆಡ್ ರುಪೀಸ್
ಕೊಡ್ತೀನಿ ಅಂತ
ಕೊಡ್ತೀನಿ ಅಂತ ಹೇಳಿದ್ರು.
ಹೇಳಿದ್ರು. ನಾನು ನಿಂಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಅಂತ ಹೇಳಿದ್ರು.
ನಾನು ನಿಂಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಅಂತ ಹೇಳಿದ್ರು.
ಆಕ್ಷನ್.
ನಾನು ನಿಂಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಅಂತ ಹೇಳಿದ್ರು.
ಆಕ್ಷನ್.
ನಾನು ನಿಂಗೆ
ಹಿಂಗೆ ಅಮ್ಮನ ಅಮ್ಮ ವಾಯ್ಸಲ್ಲಿ ಹೇಳ್ಬೇಕು, ನಾನು ನಿಂಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ
ನಾನು ನಿಂಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ
ಅಂತ ಹೇಳಿದ್ರು.
ಅಂತ ಹೇಳಿದ್ರು.
ಆಕ್ಷನ್.
ನಾನು ನಿಂಗೆ ಹಂಡ್ರೆಡ್ ರುಪೀಸ್ ಅಂತ ಕೊಡ್ತೀನಿ ಅಂತ.
ಥೂ, ಹಂಡ್ರೆಡ್ ರುಪೀಸ್ ಅಂತ ಬರಲ್ಲ ಕಣೆ, ಹಂಡ್ರೆಡ್ ರುಪೀಸ್ ಕೊಡ್ತೀನಿ
ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಅಂತ ಹೇಳಿದ್ರು.
ಅಂತ ಹೇಳಿದ್ರು. ನಾನು ನಿನಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಅಂತ ಹೇಳಿದ್ರು.
ನಾನು ನಿಂಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಅಂತ ಹೇಳಿದ್ರು. ಅಕ್ಕ
ನಾನು ಬಂದು ಎಷ್ಟೊತ್ತಾಗಿರ್ಬೋದು?
ನಾನು ಬಂದು ಎಷ್ಟೊತ್ತಾಗ್ಬೋದು?
ಹಾಂ ನೋಡ್, ರೆಡಿ.
ಒಬ್ಳೊಬ್ಳೆ ರೋಡಲ್ಲಿ ಓಡ್ತಾ ಇರ್ತಿದ್ಯ.
ಆಕ್ಷನ್.
ಹೇಗೋ ಒಬ್ಳೊಬ್ಳೆ ರೋಡಲ್ಲಿ ಓಡಾಡ್ತಿದ್ಯಲ್ಲ, ಹೇಗೋ ಒಬ್ಳೊಬ್ಳೆ ರೋಡಲ್ಲಿ ಓಡಾಡ್ತಿದ್ಯಲ್ಲ,
ಆಕ್ಷನ್. ನಕ್ಕೊಂಡು ಹೇಳು, ಎಂಜಾಯ್ ಮಾಡ್ಕೊಂಡು. ಆಕ್ಷನ್.
ಹೇಗೋ ಒಬ್ಳೊಬ್ಳೆ ರೋಡಲ್ಲಿ ಓಡಾಡ್ತಿದ್ಯಲ್ಲ, ಹಂಡ್ರೆಡ್ ರುಪೀಸ್ ಸಿಕ್ತು ಅಂತ.
ಒತ್ತಬೇಕು ಅಕ್ಷರಗಳನ್ನ, ಟ್ರೆಸ್ ಮಾಡಬೇಕು
ಹಂಡ್ರೆಡ್ ರುಪೀಸ್ ಸಿಕ್ತು.
ಖುಷಿಯಾಗಿ.
ಹಂಡ್ರೆಡ್ ರುಪೀಸ್ ಸಿಕ್ತು.
ಇವತ್ತು ಹಂಡ್ರೆಡ್ ರುಪೀಸ್ ಸಿಕ್ತು, ಇವತ್ತು
ಇವತ್ತು ಹಂಡ್ರೆಡ್ ರುಪೀಸ್ ಇವತ್ತು ಹಂಡ್ರೆಡ್
ಹಂಡ್ರೆಡ್ ರುಪೀಸ್ ಸಿಕ್ತು.
ಇವತ್ತು ಹಂಡ್ರೆಡ್ ರುಪೀಸ್ ಸಿಕ್ತು.
ಆಕ್ಷನ್
ಇವತ್ತು
ಜೊತೆ ಆಟಾಡು ಅಂತ.
ಅಂತ. ಸೊ ಇಬ್ಬರು ಪರಿಸ್ಥಿತಿನೂ ಸೇಮ್ ಸೇಮ್.
ಸೊ ಇಬ್ರು ಪರಿಸ್ಥಿತಿ ಪರಿಸ್ಥಿತಿನೂ ಸೇಮ್ ಸೇಮ್.
ಇನ್ನೊಂದ್ಸಲ ಏ ಸೇಮ್, ನನಗೂ ಅಷ್ಟೇ.
ಏ ಸೇಮ್ ನನ್ಗೂ ಅಷ್ಟೇ.
ಅದಕ್ಕೆ ಹೇಳೋದು, ನಾನು ಅಟ್ಲೀಸ್ಟ್ ಆ್ಯಕ್ಟಿಂಗ್ ಮಾಡುವಾಗ ನೀನು ನೋಡು ಅಂತ. ನೀನು ನೋಡಲ್ಲ ಮಾಡಲ್ಲ ಅಂತ ಹೇಳಿದ್ರೆ ನನಗೆ ಎನರ್ಜಿ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಹೇ ಸೇಮ್ ಸೇಮ್
ಏ ಸೇಮ್ ಸೇಮ್.
ವಾಯ್ಸು, ಏ ಸೇಮ್ ಸೇಮ್ ಅಲ್ಲ, ಹೇ ಸೇಮ್ ಸೇಮ್
ಏ ಸೇಮ್ ಸೇಮ್ ನನ್ಗೂ ಅಷ್ಟೇ.
ನನಗೂ ಅಷ್ಟೇ. ಬೆಳಗ್ಗಿಂದ ಸಂಜೆವರೆಗೂ ಮೊಬೈಲಲ್ಲೇ ಇರ್ತೀಯ ಅಂತ ಬೈದು ಕಳಿಸಿದ್ರು.
ಬೆಳಗಿಂದ ಸಂಜೆವರೆಗೂ
ನಗ್ತಾ ಬೆಳಗ್ಗಿಂದ ಸಂಜೆವರೆಗೂ ಮೊಬೈಲಲ್ಲೇ ಇರ್ತೀಯ ಅಂತ
ಬೆಳಗಿಂದ ಸಂಜೆವರೆಗೂ ಮೊಬೈಲಲ್ಲೇ ಇರ್ತೀಯ ಅಂತ ಬೈಕ್ ಕಳ್ಸಿದ್ರು.
ಬೈದು, ಅದಕ್ಕೆ ಅಲ್ಲಿ ನಿಂತಿದ್ದೆ,
ಅದಕ್ಕೆ ಅಲ್ಲಿ ನಿಂತಿದ್ದೆ,
ಅದಕ್ಕೆ ಅಲ್ಲಿ ನಿಂತಿದ್ದೆ.
ಅದಕ್ಕೆ ಅಲ್ಲಿ ನಿಂತಿದ್ದೆ.
ಆ ಹೊರಗಡೆ ಹೋಗು, ಫ್ರೆಂಡ್ಸ್ ಜೊತೆ ಆಟ ಆಡು ಅಂತ.
ಹೊರಗಡೆ ಹೋಗು, ಫ್ರೆಂಡ್ ಜೊತೆ ಆಟ ಆಡು ಅಂತ.
ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗು, ಫ್ರೆಂಡ್ಸ್ ಜೊತೆ ಆಟ ಆಡು ಅಂತ.
ಹೊರಗಡೆ ಹೋಗು, ಫ್ರೆಂಡ್ ಜೊತೆ ಆಟ ಆಡು ಅಂತ.
Friend hey same same ನಂಗೂ ಅಷ್ಟೇ ಬೆಳಗಿಂದ ಇಲ್ಲಿ.
start. ಏ same same.
ಆಕ್ಷನ್.
ಏ ಸೇಮ್ ಸೇಮ್ ನಂಗೂ.
ಹಾ ಇರ್ಲಿ, ಕೈ ತೋರಿಸ್ತಿದ್ದಾಳ, ತೋರಿಸ್ಲಿ ತೋರಿಸ್ಲಿ. ಹೇ ಸೇಮ್ ಸೇಮ್ ನಂಗೂ ಅಷ್ಟೇ. ಆಕ್ಷನ್.
ಏ ಸೇಮ್ ಸೇಮ್ ನಂಗೂ ಅಷ್ಟೇ. ಬೆಳಗಿಂದ
ಅಲ್ಲ ಎನರ್ಜಿ ಇರ್ಲಿ.
ಕೈ ನೋವು.
ಹೇ ಸೇಮ್ ಸೇಮ್ ನಂಗೂ ಅಷ್ಟೇ. ಆಕ್ಷನ್.
ಹೇ ಸೇಮ್ ಸೇಮ್ ನನ್ಗೂ ಅಷ್ಟೇ.
ಏ ಸೇಮ್ ಸೇಮ್ ಅಲ್ಲ ಕಣೆ, ಶೇಮ್ ಶೇಮ್ ಆಗತ್ತೆ ಆಮೇಲೆ ಕರ್ಮ ಕಾಂಡ.
ಸೇಮ್ ಸೇಮ್ ಸೇಮ್.
ನೋಡಿ ಮೇಡಮ್, ಹೇ ಸೇಮ್ ಸೇಮ್, ನೀನು ಏ ಶೇಮ್ ಶೇಮ್ ಅಂತಿದ್ಯಾ? ಎನರ್ಜಿ.
ಏ ಸೇಮ್ ಸೇಮ್.
ಆಕ್ಷನ್.
ಏ ಸೇಮ್ ಸೇಮ್.
ಎನರ್ಜಿಯಾಗಿ ಹೇಳು ಪುಟ್ಟ.
ಸೇಮ್.
ಸೇಮ್ ಸೇಮ್, ಕಣ್ಣು ದೊಡ್ಡದು ಖುಷಿ ನೋಡಿ ಇವಳು ಹೇಳ್ತಾಳೆ.
ಸೇಮ್ ಸೇಮ್.
ಏ ಸೇಮ್ ಸೇಮ್.
ಆಕ್ಷನ್.
ಏ ಸೇಮ್ ಸೇಮ್, ನಂಗೂ ಅಷ್ಟೇ.
ಶೇಮ್ ಶೇಮ್ ಅಲ್ಲ ಕಾಣಿ ಅವಳು.
ರೋಲಿಂಗ್.
ನೀನು ಯಾವಾಗ ಟ್ರೈ ಮಾಡ್ತೀಯೋ ಅವಾಗಲೇ ನಿನಗೆ ಬರೋದು. ಸುಮ್ಮನೆ ಕ್ಯಾಮ್ರಾ ಮುಂದೆ ಗೊಂಬೆ ಥರ ನಿಂತ್ಕೊಂಡ್ರೆ ಬರಲ್ಲ. ಆಕ್ಷನ್.
ಏ ಸೇಮ್ ಸೇಮ್, ನನಗೂ ಅಷ್ಟೇ. ಬೆಳಗಿಂದ ಸಂಜೆವರೆಗೂ ಫೋನಲ್ಲೇ ಇರ್ತೀಯ ಅಂತ ಬೈದ್ ಕಳ್ಸಿದ್ರು, ಅದಕ್ಕೆ ಅಲ್ಲಿ ಬಂದು ನಿಂತಿದ್ದೆ.
ಮೊದಲೇ ನೋಡ್ಬಿಟ್ಟೆ ಮತ್ತೆ. ರೆಡಿ.
ಅಷ್ಟೇನಾ?
ಯಾವಾಗ ನೋಡಿದ್ರು ಹೊರಗಡೆ ಹೋಗು, ಅದು ಯಾವಾಗ ನೋಡಿದ್ರು ಹೊರಗಡೆ ಹೋಗು, ಫ್ರೆಂಡ್ಸ್ ಜೊತೆ ಆಟ ಆಡು ಅಂತಾರೆ ಸ್ಟಾರ್ಟಿಂಗಿಂದ.
ಸ್ಟಾರ್ಟಿಂಗ್.
ಹೇ ಸೇಮ್ ಸೇಮ್, ಖುಷಿಯಾಗಿ ಕಣ್ಣು ದೊಡ್ಡದು ಮಾಡಿ ಹೇಳು ಆಶ್ಚರ್ಯವಾಗಿ. ಆಕ್ಷನ್.
ಏ ಸೇಮ್ ಸೇಮ್, ನನಗೂ ಅಷ್ಟೇ. ಬೆಳಗ್ಗೆಯಿಂದ ಸಂಜೆವರೆಗೂ ಫೋನಲ್ಲೇ ಇರ್ತೀಯ ಅಂತ ಬೈದ್ ಕಳ್ಸಿದ್ರು, ಅದಕ್ಕೆ ಅಲ್ಲಿ ಬಂದು ನಿಂತಿದ್ನಾ ನಿಂತಿದ್ದೆ ನಿಂತಿದ್ದೆ
ಹ್ಮ್ ನಿಂತಿದ್ದೆ. ಆಕ್ಷನ್.
ಫಸ್ಟಿಂದಾನ.
ಹಾ, ಹೇ ಸೇಮ್. ಆಕ್ಷನ್.
ಏ ಸೇಮ್ ಸೇಮ್.